ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ರು ವಿಶೇಷ ಅತಿಥಿ ನಮ್ ಜೊತೆ ಇದ್ದಾರೆ.
ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮ್ ಜೊತೆ ಇದ್ದಾರೆ ಇವತ್ತು Radha Hiregowdar. ಬನ್ನಿ ಮಾತಾಡ್ಸಿ.
ನಾವೇನ್ ಹತ್ರ ಹೋಗಲ್ಲಪ್ಪ.
ತುಂಬಾ ಜನಕ್ಕೆ ಗೊತ್ತಿರಲ್ಲ ರಾಧಾ ಅವ್ರಿಗೆ ಇಷ್ಟು ದೊಡ್ಡ ಮಗ ಇದಾನ ಅಂತ.
ಗೊತ್ತಿಲ್ಲ.
ಮೊದ್ಲಿಗೆ ಮದರ್ಸ್ ಡೇ ಅಂತ ಅಂದ ತಕ್ಷಣ ನಿಮ್ಗೆ ಹೇಗ ಅನ್ಸುತ್ತೆ?
ಮದರ್ಸ್ ಡೇ ಅಂದ ತಕ್ಷಣ ದಟ್ ಈ ನಿಜವಾಗ್ಲೂ ಒಂದು ಸ್ಪೆಷಲ್ ಡೇನೇ ಅದು. ತಾಯಿ ಇಲ್ಲದೆ ಪ್ರಪಂಚನೇ ಇಲ್ಲ, ಈ ಪ್ರಕೃತಿನೇ ಒಂದು ತಾಯಿ.
ಭುವನ್, ಮದರ್ಸ್ ಡೇ
ಸ್ಪೆಷಲೇ ಅಂದ್ರೆ ಮಾ
ಆದ್ರೆ ಅವ್ನು ಯಾವತ್ತೂ ಸ್ಪೆಷಲ್ ಮಾಡಿಲ್ಲ ನಂಗೆ ಮದರ್ಸ್ ಡೇಗೆ.
ಅದೇ ಸ್ಟೋರಿ ಹಾಕ್ತೀನಿ ತಾನೆ,
ನಾವೇ ಹುಡುಕಬೇಕ ಹಾಕ್ ಹಾಕಿದಾರೋ ಇಲ್ಲೋ ಸ್ಟೋರಿಯಲ್ಲಿ ನಮ್ ಬಗ್ಗೆ ಅಂತ.
ಸ್ಟೇಟಸ್ ಹಾಕ್ಬಿಟ್ರೆ ಹಾ ಭುವನ್, ಅಮ್ಮ ಅಂದ ತಕ್ಷಣ
ನನಗೆ ವಾವ್ ಅನ್ಸುತ್ತೆ.
ಹೌದಾ?
ಅವ್ರೊಡೆ ಹಾ
ಒಂದ್ ದಿನಾನೂ ಹೇಳಿಲ್ಲಲ್ಲೇ.
ಸೊ ಮನೇಲಿ ಹೆಂಗಿರುತ್ತೆ ಅಂದ್ರೆ ಕಾನ್ವರ್ಸೇಷನ್?
ಫುಲ್ ರ್ಯಾಗಿಂಗ್ ಮಾಡ್ತಾರೆ ನಂಗೆ ಮನೇಲಿ ಕೂತ್ಕೊಂಡು.
ರ್ಯಾಗ್ ಮಾಡಿಸ್ಕೊಳ್ತೀಯ ನೀನೇನು? ರಿಯಾಕ್ಟ್ ಮಾಡಲ್ವಾ? ಟ್ರಿಗರ್ ಆಗಲ್ವಾ? ಮತ್ತೆ ರೇಗ್ಸಕ್ ಹೋಗಲ್ವಾ?
ಆಗತ್ತೆ, ಏನ್ ಮಾಡ್ಲಿ, ಸುಮ್ಮನೆ ಸೈಲೆಂಟ್ ಕುಂತ್ಬಿಡ್ತೀನಿ. ಅವರೇ ಬಂದು ಮತ್ತೆ ರ್ಯಾಗ್ ಮಾಡ್ತಾರೆ.
ನನ್ಗೆ ಅವನನ್ನ ಅಳ್ಸೋದಂದ್ರೆ ಇಷ್ಟ, ಅವನ್ ಕೋ ಅವ್ನ್ ಕೋಪ ಬರ್ಸೋದಂದ್ರೆ ಇಷ್ಟ.
ಹೌದಾ?
ಹುಡುಗರು ಹುಡುಗಿರ್ನ ರ್ಯಾಗ್ ಮಾಡ್ತಾರೆ, ಇವರು ಹುಡುಗರ್ನ ರ್ಯಾಗ್ ಮಾಡ್ತಾರೆ.
ಯಾವ ವಿಷಯಕ್ಕೆ ನೀವು ವೀಕ್ನೆಸ್ ಎಮೋಷನಲ್ ಆಗೋದು ಅಂತ?
ಆ ನನ್ಗೆ ಅವನ್ಗೆ ಅವ್ನ್ಗೆ ಹುಷಾರಿಲ್ಲ ಅಂದ್ರೆ ನಂಗೆ ತಡ್ಕೊಳಕ್ಕಾಗಲ್ಲ. ಅವ್ನ್ ಸಣ್ಣ ಒಂದ್ ಸಣ್ಣ ಗುಳ್ಳೆ ಬರಬಾರ್ದು, ಒಂದ್ ಸಣ್ಣ ಅವನು ಒಂದ್ ಸ್ವಲ್ಪ ತಲೆ ನೋಸ್ತಾ ಇದೆ ಅಂದ್ರೆ ಮುಗಿದೋಯ್ತು ನನ್ನ ಕತೆ. ನನ್ ಒಂಥರ ನಂಗೆ ಅದೊಂದು ಫೋಬಿಯಾ ಆ ವಿಚಾರದಲ್ಲಿ. ಸ್ವಲ್ಪ ಮಲ್ಗಿದ್ನಂದ್ರೂ ನಾವು ತಡ್ಕೊಳಕ್ಕಾಗಲ್ಲ. ಹ್ಞೂ, ಎಬ್ಬಿಸಿ ಎಬ್ಬಿಸಿ ಕೇಳ್ತಾರೆ, ಯಾಕೆ ಮಲ್ಗಿದೀಯಾ, ಯಾಕೆ ಮಲ್ಗಿದೀಯಾ, ಮಲ್ಗಾಕಾದ್ರೂ ಬಿಡುವಾ, ಮಲ್ಗಾಕಾದ್ರೂ ಬಿಡುವಾ ಅಂತಿರ್ತಾನೆ.
ಇದೇ ಭಾಷೆ ನಮ್ಮ ಮನೇಲೂ ಮಾತಾಡೋದು ಇಬ್ರು.
ಹಾ ಇದೆ,
ಹಾ ಹೌದು.
ಚೂರು ಒಂದ್ ಸ್ವಲ್ಪ ಏನಾದ್ರು ಕಾನ್ವರ್ಸೇಷನ್ ನಿಮ್ದೇ ಊರಿನ ಭಾಷೆ?
ಮೆಸೇಜ್ ಮಾಡಿದ್ಲಕ್ಕಿ ಮಾರ್ವಾಡಿ ಭಾಷೆಯಲ್ಲಿ I love you ಹೆಂಗಂತಾರೆ ಅಂತ.
ಇಲ್ಲ, ಗೊತ್ತಿಲ್ಲ.
ನಮ್ ಭುವನ್ ಚೆನ್ನಾಗ್ ಅಂತಾನೆ ಏನೋ, ಹೆಂಗ ಹೇಳ.
ಬಿಟ್ಬಿಡು ಮಾ, ಇಲ್ಲಾದ್ರೂ ಬಿಡು. ಅಂದ್ರೆ ಮಾರ್ವಾಡಿ ಫ್ರೆಂಡ್ಸ್ ಜಾಸ್ತಿ ಇದ್ದಾರೆ, ಹ್ಮ್ ಹಂಗಾಗಿ ಮಾರ್ವಾಡಿ.
ಹುಡುಗಿರಾ?
ಆ
ಟ್ರೋಲ್ಗಳು ಯಾವ್ದಾದ್ರು ನೆನ್ಪಿದ್ಯಾ ಇವ್ರ ಬಗ್ಗೆ ಟ್ರೋಲ್ ಮಾಡಿದ್ದು?
ಒಂದ್ ಸಾಂಗ್ ಇದೆ, ಪೆಟ್ರೋಲ್ ನೂರ ತೊಂಬತ್ತು ರೂಪಾಯಿ ಆಗಿದೆ.
ಪೆಟ್ರೋಲ್ ನೂರ ಐದು ರೂಪಾಯಿ ಆಗಿದೆ.
ಹಾ,
Thank you Modiji.
ಅಮ್ಮನ್ ಮಗನ ಅಪ್ಪನ್ ಮಗನ ಭುವನ್?
ಹೇಳ ಹೇಳಕ್ ಅಪ್ಪನ ಮಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ ಜೊತೆನೆ ಇರ್ತಾನೆ.
ನಮ್ಮ ಅಪ್ಪನ ಮಗ.
ನಿಮಗೆ ಮಗ ಏನಾಗ್ಬೇಕು ಅಂತ ಆಸೆ ಮೇಡಮ್?
ನನ್ನ ಮಗ ನನಗೆ ಡಾಕ್ಟರ್ ಆಗ್ಬೇಕಂತ ಭಾಳ ಇಷ್ಟ. ನಂದು ಯಾಕೆ ಅಂತಂದ್ರೆ ನಮ್ಮೂರ ಹತ್ರ ಒಂದು ಸ್ವಲ್ಪ ವೈದ್ಯಕೀಯ ಸೌಲಭ್ಯಗಳು ಭಾಳ ಇಲ್ಲ. ನಿಂಗೆ ಹೇಳಿದೀನಿ, ನೀನು ಹತ್ತು ವರ್ಷ ಒಂದು ರೂಪಾಯಿ ಇಲ್ದಂಗೆ ಬಡವ್ರ ಸೇವೆ ಮಾಡಬೇಕು ಅಂತ.
ಅಮ್ಮನ್ ಬಿಟ್ಟು ಫೇವ್ರೆಟ್ ನ್ಯೂಸ್ ಆಂಕರ್ ಅಂದ್ರೆ ಯಾರು?
Public T V, Ranganath sir.
I am proud of you. ಸಿಕ್ಕಾಪಟ್ಟೆ ಏನೇ ಸ್ಟ್ರೆಸ್ ಇರಲಿ, ಅವನು ಅಷ್ಟೇ. ಕೆಲವೊಂದು ಸರಿ ನಾನು ಬರ್ತಾನೆ, ಕೆಲವೊಂದು ಸಿಟ್ಟು ತೊಗೊಂಡು ಮನೆಗೆ ಹೋಗಿರ್ತೀನಿ. ಏನ್ಮಾ ಏಕ್ವಾ ಬಾ ಇಲ್ಲಿ ಒಂದು ಜಸ್ಟ್ ಹಾಕ್ಕೊಡ್ತೀನಿ ನೋಡು, ನೀ ಎಷ್ಟು ರಿಲ್ಯಾಕ್ಸ್ ಆಗ್ತೀಯ ಗೊತ್ತಾ. ಅದರ್ವೈಸ್ ನಂಗೆ ಒಟ್ಟು ಮುತ್ತು ಕೊಡ್ತಿರ್ಬೇಕು ಅವನಿಗೆ.